ಪಹಲ್ಗಾಂವ್ನಲ್ಲಿ ಭಯೋತ್ಪಾದಕರಿಂದ ಪ್ರವಾಸಿಗರ ಹತ್ಯೆ ಖಂಡಿಸಿ ನಾಪೋಕ್ಲು ಪಟ್ಟಣದಲ್ಲಿ ಹಿಂದೂ ಸಂಘಟನೆಯ ಪ್ರಮುಖರಿಂದ ಪ್ರತಿಭಟನೆ ನಡೆಸಲಾಯಿತು.
ಭಯೋತ್ಪಾದಕರನ್ನು ಪೋಷಿಸುವ ಪಾಕಿಸ್ತಾನಕ್ಕೆ, ಹಿಂದೂಗಳನ್ನು ಹತ್ಯೆ ಮಾಡುವ ಜೆಹಾದಿಗಳಿಗೆ, ಹಿಂದೂಗಳನ್ನು ಹತ್ಯೆ ಮಾಡುವ ಜೆಹಾದಿಗಳಿಗೆ ನಿಲ್ಲಲಿ, ನಿಲ್ಲಲಿ, ತೊಲಗಲಿ, ತೊಲಗಲಿ. ಸೈನಿಕ
ಸಿಗೋದಿಲ್ಲ. ಆದ್ರಿಂದ ಈ ಶಾಂತಿ ಮಂತ್ರ ಸಾಕು. ಇನ್ನು ಈ ಸಾಯಿಸಿ ಸಾಯಿಸಿ ನಮ್ಮ ಜನ ನಮ್ಮ ಜನಾಂಗ ಅವನತಿಗೆ ಹೋಗ್ತಾರೆ, ಸಾಯ್ತಾ ಇದ್ದಾರೆ, ಅವರ ಮಕ್ಕಳು ಬರೀ ಅನಾಥ ಆಗ್ತಾರೆ. ದಯವಿಟ್ಟು ನಮ್ಮ ಸರ್ಕಾರ ಒತ್ತಾಯ ಮಾಡ್ತೀವಿ, ಶಿಕ್ಷೆ ಆಗಬೇಕು, ತಾಳ್ಮೆ ಬೇಡ. ಇನ್ನು ಎಷ್ಟು ಏನಾಗ್ತದೆ ಆಗೋದಲ್ಲಾಗ್ಲಿ, ಅವ್ರು ಮಾಡ್ತಾ ಇದ್ದಾರೆ ಆಗೋದಲ್ಲಾಗ್ಲಿ ಅಂತ, ನಾವು ಹಾಗೆ ಮಾಡುವ ಆಗೋದಲ್ಲಾಗ್ಲಿ ಅಂತ ಒಂದು ತೀಕ್ಷ್ಣವಾದ ಪ್ರತಿಕ್ರಿಯೆ ಬೇಕು, ಶಿಕ್ಷೆ ಕೂಡಲೇ ಬೇಕು. ನ್ಯಾಯಾಂಗವನ್ನು ನಾವು ಒತ್ತಾಯ ಮಾಡ್ತೀವಿ. ನ್ಯಾಯಾಂಗ ಎಂಟು ಹತ್ತು ಹದಿನೈದು ವರ್ಷ ಈ ಕೇಸನ್ನು ಎಳೆದುಕೊಂಡು ಹೋಗಿ ಇದು ಯಾಕೆ ಬೇಕು ನಮಗೆ ಅರ್ಥ ಆಗುತ್ತೆ. ನಮ್ಮ ನ್ಯಾಯಾಂಗ ಹೀಗೆ ಆಗ ಆಗೋದಾದ್ರೆ ನಮಗೆ ರಕ್ಷೆ ಇಲ್ಲ ಅಂತ ಈ ಸಂದರ್ಭ.
आगे बढ़ो, आगे बढ़ो, आगे बढ़ो। बोलो भारत माता की, बोलो भारत माता की।
ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ಮಾತನಾಡಿ, ಪೆಹಲ್ಗಾಂವ್ನಲ್ಲಿ ಅಮಾಯಕ ಹಿಂದೂಗಳ ಹತ್ಯೆ ಖಂಡನೀಯ. ದೇಶದಲ್ಲಿ ಹಿಂದೂಗಳ ಮೇಲೆ ಪದೇ ಪದೇ ದೌರ್ಜನ್ಯ ನಡೆಸಲಾಗ್ತಾ ಇದೆ. ಭಯೋತ್ಪಾದಕರ ನಿಗ್ರಹಕ್ಕೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಈ ಸಂದರ್ಭ ಒತ್ತಾಯಿಸಿದರು.
ಎಲ್ಲರೂ ಸಾಕಿದ್ದೇವೆ, ನಿರಾಶ್ರಿತರಿಗೆ ಆಶ್ರಯ ಕೊಟ್ಟಿದ್ದೇವೆ. ಟಿಬೆಟನ್ ಆಶ್ರಯ ಕೊಟ್ಟು ಕುಸಾದ ಹತ್ರ ಬಯಲುಕುಪ್ಪೆಯಲ್ಲಿ ಎಷ್ಟೋ ವರ್ಷ ಆರಾಮಾಗಿ ಬರ್ತವೆ. ಅವರ ದೇಶದ ಚೆನ್ನಾಗಿ ಬರ್ತದೆ, ನಮ್ಮ ದೇಶ ಚೆನ್ನಾಗಿ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಮುಸ್ಲಿಂ ಜನಾಂಗ ಯೋಚನೆ ಮಾಡಬೇಕು, ನಾವು ಏನು ಮಾಡ್ತಿದ್ದೇವೆ, ಪ್ರಪಂಚದಲ್ಲಿ ಏನು ಮಾಡ್ತಿದ್ದೇವೆ. ಮುಸ್ಲಿಂ ಇಸ್ಲಾಂ ಧರ್ಮದಲ್ಲಿ ಎಲ್ಲ ಶಾಂತಿ ಶಾಂತಿ ಒಳ್ಳೇದು, ಎಲ್ಲ ಸುತ್ತ ಚೆನ್ನಾಗಿರ್ಬೇಕು. ಪಕ್ಕದ ಮನೆಯವರು ಊಟ ಇಲ್ಲದೆ ಮನೆಗೆ ಅವ್ರಿಗೆ ಊಟ ಕೊಟ್ಟು ಅವ್ರನ್ನ ಸಾಕಬೇಕು ಅಂತ ಹೇಳುವಂಥ ಧರ್ಮದ ಬೋಧನೆ ಇದೆ. ನಡೀತಿದೆ ಏನು ಇಸ್ಲಾಂ ಸಾರಾಂಶ ಆಗಿದೆ. ಅದು ಆಗ್ತಾ ಇರೋದೇನು ಎಲ್ಲ ಮುಸ್ಲಿಂ ಜನಾಂಗ ಪಾಕಿಸ್ತಾನ ಇಲ್ಲಿ ಇಂಡಿಯಾ ಭಾರತ ದೇಶ ಇರುವಂತ ಮುಸ್ಲಿಂ ಜನಾಂಗ ಯೋಚನೆ ಮಾಡಬೇಕು, ನಾವು ಯಾಕಿದ್ದೇವೆ. ಭಾರತದೊಳಗೆ ಇರುವಂತಹ ಮುಸ್ಲಿಂ ಜನಾಂಗ ಬಹಳ ಆರಾಮಾಗಿ ಜನ ಬರ್ತಾರೆ, ಯಾವ್ರಿಗೆ ತೊಂದರೆ ಆಗಿದೆ ಇಲ್ಲ. ಆದ್ರೆ ನಮ್ಮ ದೇಶ ಬಾಂಗ್ಲಾದಲ್ಲಿ ನೋಡಿ, ಪಾಕಿಸ್ತಾನ ನೋಡಿ, ಹಿಂದೂಗಳ ನೆಲೆ ಇಲ್ಲ. ಅದು ಇವಾಗ ಈಗ ಭಾರತದಲ್ಲಿ ನೆಲೆ ಇಲ್ಲದಾಗಿದೆ. ಮಾನ್ಯ ಬಂಧುಗಳೇ, ನಾನು ಒಂದು ಸರ್ಕಾರವನ್ನು ಒಂದು ವಿನಂತಿ ಮಾಡ್ತೇನೆ, ನಮ್ಮ ಶಾಂತಿ ಮಂತ್ರ ಇವತ್ತಿಗೆ ಸಾಕು. ಸಿಕ್ಕಿದಲ್ಲಿ ಗುಂಡಾಕಿ ಅವ್ರನ್ನ ಕೊಲ್ಲಿ. ಯಾರು ಭಯ ತೊಂದರೆ ಮಾಡ್ತಾರೆ ನಮ್ಮ ದೇಶಕ್ಕೆ ಅವನು ಗುಂಡಾಕಿ ಕೊಲ್ಲಿ. ಸಿಕ್ಕಿದಲ್ಲಿ ಗಲ್ಲಿಗೆ ಹಾಕಿ, ಅವನು ಕೋರ್ಟಿಗೆ ಹಾಕಿ ಎಂಟು ಹತ್ತು ವರ್ಷ ಅವನು ಸಾಕಿ ಮತ್ತೆ ಜೈಲಿಗೆ ಹಾಕೋದು ಗಲ್ಲಿಗೆ ಸಹ ಅಪರೂಪ, ಅದಕ್ಕೂ ಪ್ರತಿಭಟನೆ ಆಗ್ತದೆ ಅಂತ ಬೇಡ. ಸಿಕ್ಕಿದರೆ ಅವನು ಭಯೋತ್ಪಾದನೆ. ನಮ್ಮ ಹಿಂದೂ ಜನಾಂಗವನ್ನ ಮೊನ್ನೆ ಕಾಶ್ಮೀರದಲ್ಲಿ ಇಪ್ಪತ್ತೇಳು ಜನರ ಮಾರಣ ಹೋಮ ಆಗಿದೆ. ಅದು ಭಯೋತ್ಪಾದಕರು ಎಲ್ಲರನ್ನೂ ಭಯ ಕೊಲ್ತಾ ಇದ್ದಾರೆ. ಆದರೆ ಈ ಸಾರಿ ಕೊಂದಂತ ಬರೀ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದಂತ ಒಂದು ನೋವನ್ನು ನಾವು ಇವತ್ತು ತೋಡಿಕೊಳ್ಳಲಿಕ್ಕೆ ನಿಂತಿದ್ದೇವೆ. ಮೊದಲಿಂದಲೂ ನಾವು ನೋವನ್ನು ತೋಡ್ಕೊಂಡಿದ್ದೇವೆ. ಆದರೆ ವಿಶೇಷವಾಗಿ ನಮ್ಮ ಹಿಂದೂಗಳು ಏನು ಮಾಡಿದ್ದಾರೆ ಗೊತ್ತಿಲ್ಲ. ಈ ಹಿಂದೂಗಳು ಹುಡುಕಿ ಹುಡುವಾಗ ನಾವು ಅದಕ್ಕೆ ಪ್ರತಿಭಟನೆ ಮಾಡಬೇಕು. ಇವತ್ತು ಸೇರಿದ್ದೇವೆ. ಇತಿಹಾಸ ನೋಡಿದಾಗ ನಾವು ಭಾರತ ದೇಶ ಅಖಂಡ ಭಾರತವಾಗಿತ್ತು, ಬಹಳ ದೊಡ್ಡ ದೇಶ ಆಗಿತ್ತು. ಎಲ್ಲ ಕಿತ್ತ ಕಿತ್ತು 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 ಈಗ ಸ್ವಲ್ಪ ಉಳ್ಕೊಂಡಿದೆ. ಇದರಲ್ಲಿ ಭಾರತೀಯತೆ ಮತ್ತು ಹಿಂದುತ್ವ ನಮ್ಮ ದೇಶದ ಮೂಲ ತತ್ವ. ನಮ್ಮ ಭಾರತ ದೇಶ ಹಿಂದೂಸ್ತಾನ ಮೊದಲು ಸ್ವತಂತ್ರ ಆದಾಗ ಇಬ್ಬರಾಳ ನೆಹರು ಅವರು ಮತ್ತು ಜಿನ್ನರ ಗುದ್ದಾಟದಿಂದ ಪಾಕಿಸ್ತಾನ ಬೇರೆ ಹೋಯಿತು. ಇವತ್ತು ಅವರ ಉಪಟಳ ಇನ್ನೂ ತಲುಪಲಿಲ್ಲ. ಕಾಶ್ಮೀರ ತ್ರೀ ಸೆವೆಂಟಿ ತೆಗೆದ ಮೇಲೆ ಈಗ ಅಲ್ಲಿ ಮಾಡಿದಂತ ಎರಡನೇ ಮಾರಣ ಹೋಮ ಅಂತ ಹೇಳ್ತಾ ಇದ್ದಾರೆ. ನಾವು ಅವತ್ತು ಇವರ ಈ ನಾಯಕತ್ವ ಅಧಿಕಾರ ದಾಹದಿಂದ ಇವತ್ತು ನಾವು ನಮ್ಮ ಮಕ್ಕಳು, ಕಿರಿಮಕ್ಕಳು, ಮರಿಮಕ್ಕಳು ನೋವನ್ನು ಅನುಭವಿಸ್ತಾ ಇದ್ದೇವೆ. ಈ ನಾಯಿಗಳಿಗೆ ಧಿಕ್ಕಾರ ಇರಬೇಕು. ಯಾಕೆಂದ್ರೆ ನಮ್ಮ ದೇಶವನ್ನು ಹೊಡೆದ ಅಧಿಕಾರಕ್ಕಾಗಿ ಹೊಡೆದಂತ ಆ ನಾಯಿಗಳಿಗೆ ಧಿಕ್ಕಾರ ಆಗಬೇಕು ನಾವು. ಯಾಕೆಂದ್ರೆ ಸ್ವಾರ್ಥಕ್ಕಾಗಿ ದೇಶವನ್ನು ಹಾಳು ಮಾಡಿದಂಥವ್ರು. ಇವತ್ತು ಭಾರತ ದೇಶ ಯಾರಿಗೆ ಏನು ಮಾಡಿದೆ, ಯಾರಿಗೂ ಏನು ತೊಂದರೆ ಮಾಡಿಲ್ಲ. ಇತಿಹಾಸ ನೋಡಿದ್ರೆ ನಾವು ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಮತಕ್ಕಾಗಲಿ, ಧರ್ಮಕ್ಕಾಗಲಿ, ದೇಶಕ್ಕಾಗಲಿ ಇವು ಈವರೆಗೆ ತೊಂದರೆ ಮಾಡಿದಂಥ ನಿದರ್ಶನವೇ ಇಲ್ಲ. ಆದರೆ ಹಿಂದೂ ದೇಶದ ಮೇಲೆ ಮೊಘಲರು ಬಂದರು, ಗೋರಿ ಮೊಹಮ್ಮದ್ ಗಜೀನ್ ಮೊಹಮ್ಮದ್ ಸುಮಾರು ನಾಯಿಗಳು ಬಂದರು. ಏಳುನೂರು ವರ್ಷದವರೆಗೆ ನಮ್ಮ ರಾಜ್ಯ ದೇಶವನ್ನು ಆಳಿ ಮತಾಂತರ ಮಾಡಿದರು, ದೋಚಿದರು, ದರೋಡೆ ಮಾಡಿದ್ರು, ನೀಚ ಕೃತ್ಯ ಮಾಡಿದರು, ಹೋದರು ಅವರು. ಅವರು ಇವತ್ತು ಸರ್ವನಾಶ ಆಗಿದ್ದಾರೆ. ಹಾಗೆ ಬ್ರಿಟಿಷರು ಮುನ್ನೂರು ವರ್ಷವನ್ನು ನಮ್ಮನ್ನು ಆಳಿದ್ದಾರೆ. ಅವರು ಸಹ ಅಷ್ಟೇ ನಮಗೆ ಬೇಕಾದ ಕಿರುಕುಳ ಕೊಟ್ಟು ದೋಚಿ ದರೋಡೆ ಮಾಡಿ ನಮ್ಮ ದೇಶವನ್ನು ಕೊಳ್ಳೆ ಹೊಡೆದು ಹೋದ್ರು. ಆ ದೇಶ ಇವತ್ತು ಅಧೋಗತಿಗೆ ಬರ್ತಾ ಇದೆ. ನಾನು ಒಂದು ಮಾತ್ರ ಹೇಳ್ತೀನಿ, ದೇಶ ನಮ್ಮ ಹಿಂದೂ ಧರ್ಮ ಅಥವಾ ಹಿಂದೂ ದೇಶ ಯಾರಿಗೂ ದ್ರೋಹ ಬಗೆದಂತ ದೇಶ. ಎಲ್ಲರೂ ಚೆನ್ನಾಗಿರ್ಬೇಕು, ಸರ್ವೇ ಜನ ಸುಖಿನೋ ಭವಂತು ಅನ್ನುವಾಗ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಬಯಸುವಂತ ನಾವು ಹಿಂದೂಗಳು ಯಾರಿಗೂ ದ್ರೋಹ ಮಾಡಲಿಲ್ಲ. ನಮ್ಮ ನಮ್ಮನ್ನ ಹುಡುಕಿ ಹುಡುಕಿಕೊಳ್ತಾ ಇದ್ರೆ ಈ ಜಿಹಾದಿಗಳಿಗೆ, ಈ ಮತಾಂಧರಿಗೆ ಈ ಮೂಲಕ ಒಂದು ಸಂದೇಶ ಕೊಡಬೇಕು. ಎಷ್ಟೇ ಆದರೂ ಹಿಂದೂ ಧರ್ಮ ಉಳಿಯ ಉಳಿತದೆ, ಅಳಿಯೋದಿಲ್ಲ. ಹಿಂದೂ ಧರ್ಮಕ್ಕೆ ಹುಟ್ಟು ಯಾವ ಹುಟ್ಟಿದ ದಿವಸ ಇಲ್ಲ. ಸನಾತನ ಅಂದ್ರೆ ಪುರಾತನ ಧರ್ಮ ನಮ್ದು, ನಮಗೆ ಹುಟ್ಟಿದ ದಿವಸವೇ ಇಲ್ಲ. ಅದೇ ಮೊನ್ನೆ ಒಬ್ಬ ವಾಟ್ಸಪ್ ಅಲ್ಲಿ ನೋಡಿದೆ, ಒಬ್ಬ ಮುಸ್ಲಿಂ ನಾಯಕ ನಮ್ಮ ಧರ್ಮವನ್ನು ಸಾವಿರದ ನಾನೂರು ವರ್ಷ ಆಯ್ತು, ಇವತ್ತು ಮೈಕಲ್ಲಿ ಅದಾನು ಕೂಗ್ತಾ ಇದ್ದಾರೆ, ಈ ಕುರಾನ್ನಲ್ಲಿ ಅಂತ ಅವಸ್ಥೆನೇ ಇಲ್ಲ, ಅವನು ಕೇಸಿಗೆ ಹೋಗಿದ್ದಾನೆ, ಇದು ಸರಿಯಲ್ಲ ಅಂತ ಒಬ್ಬ ನಿಜವಾದ ಅವನು ದೇಶಭಕ್ತ, ಒಬ್ಬ ನಾಯಕ ಅವನು. ಅವನು ಹೇಳ್ತಾನೆ ನಾ ಸಾವಿರದ ನಾನೂರು ವರ್ಷ ಆಗಿದೆ ಅಂತ. ನಾವು ಹೇಳಲಿಲ್ಲ. ನಮ್ಮ ದೇಶಕ್ಕೆ ನಮ್ಮ ಧರ್ಮಕ್ಕೆ ವಯಸ್ಸು ಎಷ್ಟು ಗೊತ್ತಿಲ್ಲ. ಇಂಥ ಧರ್ಮವನ್ನ ಹಾಳು ಮಾಡ್ತಾ ಇದ್ದ ದೇಶದ್ರೋಹಿಗಳು ಮೊದ ಮೊಘಲರು ಬಂದು ಅವರು ನಾಶ ಆಗಿದ್ದಾರೆ, ಬ್ರಿಟಿಷರು ನಾಶ ಆಗಿದ್ದಾರೆ. ಇವತ್ತು ಅನೇಕ ಜನ ಪಾಕಿಸ್ತಾನ ಇರಲಿ, ಅಫ್ಘಾನಿಸ್ತಾನ ಇರಲಿ, ಬಾಂಗ್ಲಾದೇಶ ಇರಲಿ, ನಮ್ಮ ಮೇಲೆ ಎಷ್ಟೇ ನಾವು ಉಪಕಾರ ಮಾಡಿದ್ರು ಅವರ ಅದು ಉಪಕಾರ ಇಲ್ಲ. ಅವರಿಗೆ ಬೇಕಾಗಿದ್ದು ಅವ್ರ ಧರ್ಮ ಒಂದೇ. ಇಡೀ ಪ್ರಪಂಚವನ್ನ ಮುಸ್ಲಿಂ ಧ- ಧ- ಧರ್ಮ ಮಾಡಬೇಕು. ನಾವೆಲ್ಲ ಮುಸ್ ಹಾಳು, ಇವರನ್ನ ಹಿಂದೂಗಳು ಪಾಪಿಗಳು ಅಂತೇಳಿ ಕೊಲ್ಲಬೇಕು. ನಾವೆಲ್ಲ ಇಷ್ಟೆಲ್ಲ ಚೆನ್ನಾಗಿದ್ದೇವೆ, ಅದು ನಮ್ಮನ್ನು ಕರೆಯೋದು ಅವ್ರು ಪಾಪಿಗಳು ಅಂತ, ಕಾಫಿರ್ಸ್ ಅಂತ. ಏನು ಮಾಡಿದ್ವಿ ನಾವು ಕ- ಪಾಪಿಗಳು? ನಮ್ಮ ಧರ್ಮ ನಿಮ್ಮ ಸು- ಸ್ವಚ್ಛವಾದ ಧರ್ಮ, ಯಾವುದೇ ಕಪಟ ಮೋಸ ಇಲ್ಲದ ಧರ್ಮ, ಯಾರಿಗೂ ದೋಹ ಬಗೆಯೋದಿಲ್ಲ.
ಪ್ರತಿಭಟನೆ ಸಂದರ್ಭ ಪ್ರಮುಖರಾದ ಕಂಗಾಂಡ ಜಾಲಿ ಪೂವಪ್ಪ, ಬಿಎಂ ಪ್ರತೀಪ, ಬಿದ್ದಾಟಂಡ ತಂಬಯ್ಯ, ರಾಧಾಕೃಷ್ಣ ರೈ, ಕೇಲೇಟಿರ ದೀಪು, ಕೇಟೋಳಿರ ಹರೀಶ್ ಪೋಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.